ಮುಗಳಖೋಡಕ್ಕೆ ಸಕ್ಕರೆ ಸಚಿವರ ಆಗಮನ ಸಾಧ್ಯತೆ ಇದೆ. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಬರುವಂತಹ ಸಾಧ್ಯತೆ ಇದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮುಗಳಖೋಡ ಜಿಡಗಾ ಮಠದ ಶ್ರೀಗಳ ದರ್ಶನವನ್ನ ಪಡೆಯಲಿದ್ದಾರೆ. ಮುಗಳಖೋಡಕ್ಕೆ ಸಕ್ಕರೆ ಸಚಿವರು ಬರಲಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಆಗಮನ ಸಾಧ್ಯತೆ ಇದೆ. ಇನ್ನು ಮುಗಳಖೋಡದ ಜಿಡಗಾ ಮಠದ ಶ್ರೀಗಳ ದರ್ಶನವನ್ನ ಪಡೆಯಲಿದ್ದಾರೆ. ದರ್ಶನ ಪಡೆದುಕೊಂಡು ಹೋರಾಟದ ಕಡೆಗೆ ಬರ್ತಾರೆ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಜಿಡಗಾ ಮಠದ ಶ್ರೀಗಳೊಂದಿಗೆ ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ರೈತರ ಹೋರಾಟದ ವೇದಿಕೆಗೆ ಆಗಮಿಸ್ತಾರೆ ಸಚಿವರು. ಗುರ್ಲಾಪುರ ಕ್ರಾಸ್ ಬಳಿ ಒಂದು ಪ್ರತಿಭಟನೆ ನಡೀತಾ ಇದೆ. ಸಂಜೆ ಪ್ರತಿಭಟನಾ ಸ್ಥಳಕ್ಕೆ ಸಕ್ಕರೆ ಸಚಿವರು ಭೇಟಿಯನ್ನ ನೀಡಲಿದ್ದಾರೆ. ಇನ್ನು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿ ಸಚಿವರಿಗೆ ಸಾಥ್ ಕೂಡ ನೀಡಲಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಇವತ್ತು 8ನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಹೋರಾಟ. ಅಂದ್ರೆ ಕಬ್ಬಿಗೆ ಬೆಂಬಲ ಬೆಲೆ ಸಿಗಬೇಕು, ಜೊತೆಗೆ 8 ಬೇಡಿಕೆಗಳನ್ನ ಬೆಳೆಗಾರರು ಅಥವಾ ರೈತರು ಸರ್ಕಾರದ ಮುಂದೆ ಇಟ್ಟಿರುವಂಥದ್ದು.
ಸಹಿತ ನಾವು ಹೋಗ್ಲಿಲ್ಲ, ಇಲ್ಲ ನೀವ ಹೋಗ್ರಿ ಅಂತ ತೊಂದರೆ ಸಲುವಾಗಿ ನಾವು ಹೋಗಿಲ್ಲ.
ಹೀಗಾಗಿ ಇವತ್ತು ಸಕ್ಕರೆ ಸಚಿವರು ಇಲ್ಲಿಗೆ ಭೇಟಿಯನ್ನ ನೀಡ್ತಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ.
ಅವ್ರು ಹೋಗಿದ್ರು. ಹೋದ ಅವ್ರಿಗೆ ಏನ್ ಹೇಳ್ರು, ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ
ಮುಗಳಖೋಡದ ಜಿಡಗಾ ಮಠದ ಶ್ರೀಗಳ ದರ್ಶನವನ್ನ ಮೊದಲಿಗೆ ಸಚಿವರು ಪಡೀತಾರೆ. ದರ್ಶನವನ್ನ ಪಡೆದುಕೊಂಡು ತದನಂತರದಲ್ಲಿ ಹೋರಾಟದ ಕಡೆಗೆ ಬರ್ತಾರೆ. ಜಿಡಗಾ ಮಠದ ಶ್ರೀಗಳೊಂದಿಗೆ ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ರೈತರ ಹೋರಾಟದ ವೇದಿಕೆಗೆ ಆಗಮಿಸ್ತಾರೆ ಸಚಿವರು. ಗುರ್ಲಾಪುರ ಕ್ರಾಸ್ ಬಳಿ ಪ್ರತಿಭಟನೆ ನಡೀತಾ ಇದೆ. ಸಾಕಷ್ಟು ತೀವ್ರ ಸ್ವರೂಪವನ್ನ ಈ ಒಂದು ಪ್ರತಿಭಟನೆ ಪಡೆದುಕೊಳ್ತಾ ಇದೆ.
ವತಿಯಿಂದ 2 ಕೇಳಿ 2 ಗಾಡಿ ಹೋಗಿದ್ರಿ.
ಸಂಜೆ ಪ್ರತಿಭಟನಾ ಸ್ಥಳಕ್ಕೆ ಸಕ್ಕರೆ ಸಚಿವರು ಭೇಟಿಯನ್ನ ನೀಡ್ತಾರೆ.
ಆಯೋಜನ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರೆ ಡಿಸಿ ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ಅಂತ ಹೇಳಿದ್ರು.
ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿ ಸಚಿವರಿಗೆ ಸಾಥ್ ನೀಡಲಿದ್ದಾರೆ.
ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ತು ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಳಕ ಏನ್ ಹೇಳಿ ಹೋಯ್ತೇನ್ರಿ, ಬೆಂಗಳೂರಿಗೆ 25 ಜನ.
ಕಬ್ಬಿನ ಬೆಂಬಲ ಬೆಲೆ.